ಬಹಳ ಜನರಿಗೆ ಮದುವೆ ಅಂದ್ರೆ ಏನಂತ ಗೊತ್ತಿಲ್ಲ. ಮದುವೆ ಅಂದ್ರೆ ಮ ಅನ್ನುವಂಥ ಅಕ್ಷರ ಏನು ಹೇಳ್ತೈತೆ ಅಂತಂದ್ರೆ ಮಮಕಾರವನ್ನು ಹೇಳ್ತೈತಿ. ಮಮಕಾರ ಅಂದ್ರೆ ನನ್ನದು ನನ್ನದು ಅಂತ. ಪ್ರತಿಯೊಂದು ಹೆಣ್ಣಿಗೂ ಪ್ರತಿಯೊಂದು ಗಂಡಿಗೂ ಗೃಹಸ್ಥಾಶ್ರಮಕ್ಕೆ ಹೋಗುವ ಪೂರ್ವದಲ್ಲಿ ಇದು ಬಂದ ತೀರ್ತದೆ ಮಮಕಾರ, ನನ್ನದು ನನ್ನದು ಅಂತ ಹೇಳಿ. ಅವರು ಮದುವೆ ಆಗಬಾರ್ದು. ವೈರಾಗ್ಯ ಬಂದವರು ಮದುವೆ ಆಗಬಾರ್ದು. ಅದು ಹೆಣ್ಣಿಗರ ವೈರಾಗ್ಯ ಬರಲಿ, ಗಂಡಿಗರ ವೈರಾಗ್ಯ ಬರಲಿ. ಸಂಸಾರದಲ್ಲಿ ಆಸಕ್ತಿ ಇರದೇ ಇರೋರಿಗೆ, ವೈರಾಗ್ಯ ಇದ್ದವರಿಗೆ ಮದುವೆಯನ್ನು ಮಾಡಬಾರ್ದು. ಮೊದಲನೇದ್ದು ವೈರಾಗ್ಯ. ಎರಡನೇದ್ದು ಆರೋಗ್ಯ. ಯಾರ್ದು ಆರೋಗ್ಯ ಸರಿ ಇಲ್ಲ ಅವ್ರಿಗೆ ಮದುವೆ ಮಾಡಬೇಡ್ರಿ. ಹೆಚ್ಚು ಕಡಿಮೆ ಮದುವೆ ಆದವ್ರು ಭಾಳ ಮಂದಿ ಅದೇರಿ ಇಲ್ಲಿ. ನಿಮ್ಮ ಮಕ್ಕಳ ಸಲುವಾಗಿ ಹೇಳಾಕತ್ತೀವಿ ಅನ್ಕೋರಿ, ಅಥವಾ ನಿಮ್ಮ ಮೊಮ್ಮಕ್ಕಳ ಸಲುವಾಗಿ ಹೇಳಾಕತ್ತೀವಿ ಅಂತ ಅನ್ಕೋರಿ. ಆರೋಗ್ಯ ಸರಿ ಇರದವರಿಗೆ ಮದುವೆ ಮಾಡಬೇಡ್ರಿ. ಅದು ಹೆಣ್ಣಿಂದರ ಆರೋಗ್ಯ ಕೆಟ್ಟಿರಲಿ, ಗಂಡಿಂದರ ಆರೋಗ್ಯ ಕೆಟ್ಟಿರಲಿ, ಆರೋಗ್ಯ ಸರಿ ಇರದವರಿಗೆ ಮದುವೆ ಮಾಡಬಾರ್ದು. ಮದುವೆ ಮಾಡಬೇಕಾದ್ರೆ ಹೋಗಿ ನೀವು ಏನು ಮಾಡ್ತೀರಿ ಅಂದ್ರೆ, ಕನ್ಯಾ ನೋಡಿ ಬಂದ ಮೇಲೆ, ಪಾಸ್ ಆತ್ ಅಂದ ಮೇಲೆ ಸೀದಾ ಸ್ವಾಮಿಗಳ ಹತ್ರ ಹೋಗಿ, ಜ್ಯೋತಿಷಿಗಳ ಹತ್ರ ಹೋಗಿ ಪಂಚಾಂಗ ತೆಗೆಸ್ತೀರಿ ನೀವು. ಏನಂತ ಪಂಚಾಂಗ ತೆಗೆಸ್ತೀರಿ? ಹುಡುಗ ಹುಡುಗಿ ಸಾಲಾವಳಿ ಹೆಂಗೈತ್ ನೋಡ್ರಿ, ಇದು ಮದುವೆ ಮಾಡಿದ್ರೆ ಚಲೋ ಆಕತೆ ಇಲ್ಲ ನೋಡ್ರಿ ಅಂಥೇಳಿ ಕೇಳಿಸ್ತೀರಿ. ಆದ್ರೆ ಮದುವೆ ಮಾಡು ಪೂರ್ವದಲ್ಲಿ ಹುಡುಗ ಹುಡುಗಿ ಸಾಲಾವಳಿ ನೋಡುವುದಕ್ಕಿಂತ ಮೊದಲು, ಆ ಕಾಲದಾಗ ಸಾಲಾವಳಿ ನೋಡೋ ಪದ್ಧತಿ ಇತ್ತು, ಅದನ್ನ ಮಾಡಿದ್ರ ಮಾಡುವಲ್ರಕ್ಕ. ನೀವೇನು ಈ ಕಾಲಕ್ಕೆ ಮದುವೆ ಮಾಡ್ಬೇಕನ್ನೋರು ಸಾಲಾವಳಿ ನೋಡಕ್ಕೆ ಹೋಗ್ಬ್ಯಾಡ್ರಿ. ಹುಡುಗ ಹುಡುಗಿ ಬ್ಲಡ್ ಟೆಸ್ಟ್ ರಿಪೋರ್ಟ್ ನೋಡ್ರಿ ಮೊದಲು. ಹುಡುಗನ ರಕ್ತ ಪರೀಕ್ಷೆ ಮಾಡಿಸ್ರಿ, ಹುಡುಗಿ ರಕ್ತ ಪರೀಕ್ಷೆ ಮಾಡಿಸ್ರಿ. ಅವು ಎರಡು ಬ್ಲಡ್ ಗ್ರೂಪ್ ಒಂದೇ ಅದಾವೋ ಹೆಂಗ ಚೆಕ್ ಮಾಡಿಸ್ರಿ. ಬ್ಲಡ್ ಗ್ರೂಪ್ ಒಂದೇ ಇದ್ರೆ ಮದುವೆ ಮಾಡಬಾರ್ದು ಅಂತ ಮೆಡಿಕಲ್ ಹೇಳ್ತೈತಿ. ಯಾಕ? ಒಂದನೇದಾಗಿ ಮಕ್ಕಳಾಗಲ್ಲ, ಮಕ್ಕಳಾದ್ರೂ ಕೂಡ ಅವು ಚಲೋ ಹುಟ್ಟಂಗಿಲ್ಲ ಅಂತ ಕೆಲವು ಮಂದಿ ಹೇಳ್ತಾರೆ. ಹಾಗಾಗಿ ಬ್ಲಡ್ ಗ್ರೂಪ್ ಒಂದೇ ಇರಬಾರ್ದು. ಒಂದನೇದಾಗಿ ಬ್ಲಡ್ ಗ್ರೂಪ್ ಒಂದೇ ಇರಬಾರ್ದು ಅನ್ನೋದಕ್ಕೆ ಬ್ಲಡ್ ಟೆಸ್ಟ್ ಮಾಡಿಸ್ಬೇಕು. ಎರಡನೇದಾಗಿ ಅವನಿಗೆ ಯಾವಾದರೂ ಸಾಂಕ್ರಾಮಿಕ ರೋಗಗಳದಾವ ಹೆಂಗ ಪರೀಕ್ಷೆ ಮಾಡಬೇಕು. ಅವಳಿಗೆ ಯಾವಾದರೂ ಸಾಂಕ್ರಾಮಿಕ ರೋಗಗಳದಾವ ಹೆಂಗ, ಒಬ್ಬರಿಂದ ಒಬ್ಬರಿಗೆ ಹರಡುವ ರೋಗಗಳಿದ್ರೆ ಅವರಿಗೆ ಮದುವೆ ಮಾಡಬಾರ್ದು. ಯಾಕ? ಒಂದು ಅಪರಾಧಿ, ಇನ್ನೊಂದು ನಿರಾಪರಾಧಿ. ನಿರಾಪರಾಧಿ ಆ ರೋಗವನ್ನು ತೆಗೆದುಕೊಂಡು ಅದು ಅದರಲ್ಲೇ ಸಾಯಬೇಕಾಗಿರುವಂತಹ ಪ್ರಸಂಗ ಬರ್ತದೆ. ಹಾಗಾಗಿ ಮದುವೆ ಮಾಡುವ ಪೂರ್ವದಲ್ಲಿ ಹುಡುಗ ಹುಡುಗಿ ಬ್ಲಡ್ ಟೆಸ್ಟ್ ರಿಪೋರ್ಟ್ ನೋಡೋದು ಚಲೋ. ಮತ್ತು ಪಂಚಾಂಗ ಹೇಳೋರು ಏನು ಮಾಡ್ಬೇಕ್ರಿ? ಮತ್ತು ಪಂಚಾಂಗನ ನೋಡಬೇಡ ಅಂದ್ಬಿಟ್ರಿ ಅಲ್ಲ ಅಂತ ಅನ್ಬಹುದು. ಆ ಕಾಲದಾಗ ಹುಡುಗ ಹುಡುಗಿ ಪಂಚಾಂಗ ನೋಡ್ತಿದ್ರು, ಸಾಲಾವಳಿ, ನಾವು ಹೆಸರಿನ ಮೇಲೆ ಸಾಲಾವಳಿ ಅಂತ ನೋಡ್ತಿದ್ರು. ಈ ಕಾಲದಾಗ ಏನು ಮಾಡ್ಬೇಕಪ್ಪ ಅಂದ್ರೆ ಅತ್ತಿ ಸೊಸಿ ಸಾಲಾವಳಿ ನೋಡಿಸ್ಬೇಕು ಪಂಚಾಂಗದಾಗ, ಇಬ್ಬರಿಗೆ ಹೊಂದಾಣಿಕೆ ಆಕೈತೆ ಇಲ್ರಿ ಅಂತೇಳಿ.
ಯಾರ ಸಾಲಾವಳಿ ನೋಡೋದು? ಅತ್ತಿ ಸೊಸಿ ಸಾಲಾವಳಿ ನೋಡಿಸ್ರಿ. ಅತ್ತಿ ಸೊಸಿ ಸಾಲಾವಳಿ ಸರಿ ಬಂತು ಅಂತಂದ್ರೆ ಸಂಸಾರ ಮಸ್ತ್ ಆಕೈತಿ ಅಂತ ಗ್ಯಾರಂಟಿನ ಈ ಕಾಲದಾಗ. ಹುಡುಗ ಹುಡುಗಿದ ಬ್ಲಡ್ ಟೆಸ್ಟ್ ರಿಪೋರ್ಟು, ಅತ್ತಿ ಸೊಸಿದು ಸಾಲಾವಳಿ, ಇವು ಎರಡು ನೋಡಿ ಬಿಡ್ರಿ, ಸಂಸಾರ ಬಹಳ ಚಲೋ ಅಂದ್ರೆ ಬಹಳ ಚಲೋ ಇರ್ತೈತಿ. ಆರೋಗ್ಯ ಸರಿ ಇರದವರ ಮದುವೆಯನ್ನ ಮಾಡಬೇಡ್ರಿ. ಬಹಳ ತಪ್ಪು ಏನ್ ಮಾಡ್ತೀರಿ ಹಿರಿಯರಂತಂದ್ರೆ, ಏ ಹಂಗ ಹೆಂಗ್ ಬಿಡ್ಬೇಕ್ರಿ, ಎಷ್ಟು ದಿವಸ ಯಾಕೆ ಬಳೆ ಮಾಡುವಲ್ಲಕ್ಕ, ಮುಂದೆ ಆ ಶಿವನ ಇಚ್ಛ ದೇವ್ರ ಇಚ್ಛ ಆಗುವಲ್ದಾಕ ಅಂತ ಹೇಳಿ ಮದುವೆ ಮಾಡ್ತೀರಿ. ಆ ರೀತಿ ಮದುವೆಯನ್ನ ಮಾಡಬಾರ್ದು. ಮೂರನೇದು ಯಾವುದಪ್ಪ ಅಂತಂದ್ರೆ, ಯಾರ ಮದುವೆಕ್ಕಿಂತ ಮೊದಲ ಚಟಕ ದಾಸರಾಗ್ಯಾರಲ್ಲ, ಆ ಚಟ ಮಾಡೋರಿಗೂ ಮದುವೆ ಮಾಡಬೇಡ್ರಿ. ಅದು ಗುಟ್ಕಾ ತಿನ್ನೋ ಚಟ ಆಗಿರ್ಬೋದು, ಸೇದೋ ಚಟ ಆಗಿರ್ಬೋದು, ಕುಡಿಯೋ ಚಟ ಆಗಿರ್ಬೋದು, ಓಸಿ ಇಸ್ಪೆಟ್ನಂತ ಚಟ ಆಗಿರ್ಬೋದು, ಇನ್ನೊಂದು ಯಾವುದೋ ಚಟ ಆಗಿರ್ಬೋದು. ಚಟ ಮಾಡೋರಿಗೆ ಮದುವೆ ಮಾಡಬೇಡ್ರಿ. ನಾಲ್ಕನೇದ್ದೇನೈತಲ್ಲ ಅದು ಭಾಳ ಮಹತ್ವದ್ದೈತಿ. ನಾಲ್ಕನೇದ್ದೇನಪ್ಪ ಅಂತಂದ್ರೆ, ಏ ಅವನಿಗೆ ವೈರಾಗ್ಯನೂ ಬಂದಿಲ್ರಿ, ಅವನ ಆರೋಗ್ಯನೂ ಭಾಳ ಚಲೋ ಐತ್ರಿ, ಅವ ಯಾ ಚಟನೂ ಮಾಡಂಗಿಲ್ರಿ, ಆದ್ರೆ ದುಡಿಯಂಗಿಲ್ರಿ ಅಂತಂದ್ರೆ ಆ ದುಡಿಲಾರದ ದರಿದ್ರಿಗೂ ಮದುವೆ ಮಾಡಬೇಡ್ರಿ. ದುಡಿಯಲಾರದ ದರಿದ್ರಿಗೆ ಮದುವೆ ಮಾಡಿದ್ರಿ ಅಂತಂದ್ರೆ ಅವ ಮದುವೆ ಜೀವನದಲ್ಲಿ, ಸಂಸಾರಿಕ ಜೀವನದಲ್ಲಿ ಯಶಸ್ವಿ ಆಗೋದಿಲ್ಲ, ದುರ್ಬಲನಾಗಿ ಹೋಗ್ಬಿಡ್ತಾನೆ, ನಾಶ ಆಗಿ ಹೋಗ್ಬಿಡ್ತಾನೆ. ಅವ ದುಡಿಯಲಾರದ ದರಿದ್ರಿಗೆ ಮದುವೆ ಮಾಡಬೇಡ್ರಿ. ಅವ ಏನು ಮಾಡ್ತಾನಂತಂದ್ರೆ ಹೆಂಡತಿನ ಯಾರ್ದರ ಮನೆಗೆ ಯಾರ್ದರ ಹೊಲಕ್ಕೆ ದುಡಿಯಾಕ ಕಳಿಸಿ ತಾಯಿ ಕುಂತ್ಕೊಂಡು ತಿನ್ನಕ್ಕೆ ಚಲೋ ಮಾಡ್ತಾನೆ. ಅವನಿಗೆ ಮದುವೆ ಮಾಡಬೇಡ್ರಿ. ದುಡಿಯಲಾರದ ದರಿದ್ರಿಗೆ ಮದುವೆ ಮಾಡಬಾರ್ದು. ಈ ನಾಲ್ಕು ಜನರಿಗೆ ಮದುವೆ ಮಾಡಿದ್ರೆ ಆಗುತ್ತೇನು ಅಂತಂದ್ರೆ, ವೈರಾಗ್ಯ ಇದ್ದವನಿಗೆ ಮದುವೆ ಮಾಡಿದ್ರೆ ಯಾವ್ದರ ಮಠಕ್ಕರ ಗುಡಿಗೆರ ಯಾವ್ದರ ಗಿಡದ ಕಟ್ಟಿಗೆರ ಹೋಗಿ ಕುಂತ್ಕೊಂಡ್ಬಿಡ್ತಾನ ಅವ. ಯಾವಾಗ ಹುಡುಗಿ ಬಂದು ಎದುರಿಗೆ ಕುಂತೈತಿ ಹೋಟೆಲ್ನಾಗ ಅಂದ ಕೂಡಲೇ ಹುಡುಗ ಎಲ್ಲ ಮೈ ಮರೆತು ಸಪ್ಲೈಯರ್ ಬಂದ, ಏನ್ ಬೇಕು ಸರ್, ಏನೇನಾಯ್ತೋ ಅಂದ. ಅವ ಒಂದು ಇಪ್ಪತ್ತು ಥರ ಲಿಸ್ಟ್ ಹೇಳ್ದೆ, ಎಲ್ಲ ತಂದಿಡು ಅಂದ. ಕಿಸೆದಾಗ ನೋಡೇ ಇಲ್ಲ. ಅವಂಗ ಒಳ್ಳೆ ಚಲೋ ಗಿರಾಕಿ ಬಂದೈತೆ ಅಂತೇಳಿ ರಾತ್ರಿದ ಸಹಿತ ಬೆಚ್ಚಗೆ ಮಾಡ್ಕೊಂಡು ಬಂದು ಮಾಡ್ಕೊಂಬಂದಿಟ್ಟವ, ಬೆಳಗಿಂದಲ್ಲ, ಚಲೋ ಗಿರಾಕಿ ಬಂದೈತಿ ಇಲ್ಲೇ ದಾಟ್ಸೋನಿದೀನಿ ಎಲ್ಲ ಅಂತೇಳಿ ಎಲ್ಲವೂ ಒಂದು ಇಪ್ಪತ್ತು ಪ್ಲೇಟ್ ತಂದಿಟ್ಟ. ಏನು ತಿಂದಂಗೆ ಮಾಡಿದಿವ, ಏನು ತಿನ್ಲಿಲ್ಲ, ತೋರಿಸ್ಬೇಕಲ್ಲ ಎದುರಿಗಿದ್ದಿದ್ದಕ್ಕೆ ದಿಮಾಕನ. ತಿಂದಂಗೆ ಮಾಡಿದ. ಅವಳು ಬರಬ್ಬರಿ ರಾತ್ರಿದು ಹಗಲಿದು ಬೆಳಗಿಂದು ಕುಡಿಯ ತಗೊಂಡ್ಲ ಆಕಿ, ಒಳ್ಳೆ ಚಲೋ ಬಂದಾನಂತ ಹೇಳಿ. ರಾತ್ರಿದು ಒಂದಿಷ್ಟು ತಗೊಂಡ್ಲು, ಬೆಳಗಿಂದು ಒಂದಿಷ್ಟು ತಗೊಂಡ್ಲು, ಮಧ್ಯಾಹ್ನದ್ದು ಕೇಳಿರಬಾರ್ದು ಹಂಗೆ ತೊಗೊಂಡ್ಲು ಆಕಿ. ಇದೆಲ್ಲ ಆದಮೇಲೆ ಅಂತೂ ಒಟ್ಟು ಇದೆಲ್ಲ ಆದಮೇಲೆ ಆಯ್ತು, ಇಷ್ಟೆಲ್ಲ ಆತು. ಇಷ್ಟ ಆದಮೇಲೆ ಹಂಗ ಎದ್ದು ಬರಾಕ ಅದೇನು ಯಾವ್ದಾರ ಶರಣಬಸಪ್ಪನ ಗುಡಿಯಾಗಿನ ದಾಸೋಹನ ಅವ ತಂದಿಟ್ಟ. ಏನು ಬಿಲ್ ತಂದಿಟ್ಟ. ಬಿಲ್ ತಂದು ನೋಡಿದ, ಅವದನ್ನ ನೋಡಿದ ಕೂಡಲೇ ಅವಾಗ ನೆನಪಾಗೈತಿ ಇವನಿಗೆ, ಅಯ್ಯೋ ರೊಕ್ಕನೇ ಇಲ್ಲ ನನ್ನ ಕಿಸೆದಾಗ. ಮುಖ ಸಪ್ಪಗಾತು, ಒಂಥರ ಟೆನ್ಷನ್ ಆದಂಗಾತು. Face is the index of a mind ಅಂತ ಒಂದು ಮಾತೈತಲ್ಲ, ಮುಖ ನೋಡಿದ್ರೆ ಎಲ್ಲ ಗೊತ್ತಾಕೈತಿ ಅಂತೇಳಿ ಆ ಹುಡುಗಿಗೆ ಗೊತ್ತಾತು, ಇದು ಭಾಳ ಬೇರೆ ಇದ್ದಂಗೆ ಕಾಣ್ತೈತಿ ಹುಡುಗ ಅಂತ. ಹಾಂಗ ಆ ಚೀಟಿ ಅಲ್ಲೇ ಇಟ್ಟಂಗೆ ಮಾಡಿ ಸುಧಾರಿಸ್ಕೊಂಡಂಗೆ ಮಾಡಿ ಸ್ವಲ್ಪ ಧೈರ್ಯ ತಂದಂಗೆ ಮಾಡಿಕೊಂಡು ಆ ಹುಡುಗಿಗೆ ಒಂದು ಮಾತು ಹೇಳಿದ್ನಂತ, ಓ ಮೇರಿ ಪ್ಯಾರ್ ದಿಲ್ ಪೇಸ್ ಕರೋ ಅಂತೇಳಿ. ಏ ಹುಡುಗಿ, ನಾ ನಿನ್ನ ಪ್ರೀತಿ ಮಾಡ್ಬೇಕಂತ ಮಾಡೀನಿ ಅಂದ. ಬಂದಿದ್ದದಕ್ಕೆ ಇವ ಕಾಲೇಜ್ಗೆ ಓದಾಕ ಬಂದಾನ, ಶಾನೆ ಆಗ್ಬೇಕಂತ ಬಂದಾನ, ಜೀವನ ರೂಪಿಸ್ಕೋಬೇಕಂತ ಬಂದಾನ. ಆಕಿನ ಕರ್ಕೊಂಡು ಹೋಗಿ ತಿನಿಸಿ ಏನ್ ಅನ್ನಕತ್ತಾನ? ಓ ಮೇರಿ ಪ್ಯಾರ್ ದಿಲ್ ಪೇಸ್ ಕರೋ. ಆಕೆ ಬಹಳ ಶಾನ್ಯಾಕಿದ್ಲು, ಸ್ವಲ್ಪ ಚಲೋ ಮನಿತನದಾಗ ಬೆಳೆದು ಹುಡುಗಿದ್ಲ ಆಕಿ. ಚಲೋ ಮನಿತನದಾಗ ಬೆಳೆದು ಹುಡುಗಿರೋದ್ರಿಂದ ಆಕೆ ಹೇಳಿದ್ಲು, ನ ದಿಲ್ ಪೇಸ್ಕರೋ ನ ಜಾನ್ ಪೇಸ್ಕರೋ, ಪೈಲಾ is hotel ಕಾ ಬಿಲ್ ಪೇಸ್ಕರೋ ಅನ್ಲಾಕಿ. ಏನಂತಾಳ? ನಿಂದು ಏನೂ ಬ್ಯಾಡಪ್ಪ, ಮೊದಲು ನನಗೆ ಬಿಲ್ ಕೊಟ್ಟು ನಡಿ ಆ ಕಡೆ ಅನ್ಲಾಕಿ. ಏನ್ ಮಾತುಗಳು ಅವೆಲ್ಲ, ಹುಡುಗರ ಮಾತುಗಳು ಆ ಟೈಮ್ನ್ಯಾಗ ಮರ್ತಿರ್ತಾವ. ಬ್ರಹ್ಮಚರ್ಯ ಆಶ್ರಮದಲ್ಲಿ ಏನಿದು ನನ್ನ ವೃತ್ತಿ, ಏನಿದು ನನ್ನ ಕೆಲಸ ಅನ್ನೋದನ್ನ ಮರೆತು ಏನೇನೋ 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 ಮಾತುಗಳನ್ನು ಆಡೋದು. ಹಂಗ ಮೊಬೈಲ್ನ್ಯಾಗೂ ಆಗಿನ ಕಾಲಕ್ಕೆ ಚೀಟಿ ಬರೆದು ಕೊಡ್ತಿದ್ವು, ಈಗಿನ ಕಾಲಕ್ಕೆ ಮೊಬೈಲ್ ಅಂತೂ ಅದ ಅದಾವ. ಹಂಗ ಹಾಕಿದ್ದ ಹಾಕಿದ್ದ ಅದಕ್ಕೇನು ಚಾಟಿಂಗ್ ಅಂತಾರೆ, ಹಾಕೋ ಅಂತ ಇರ್ತಾವ ಹಂಗ ಹುಡುಗರು. ಒಬ್ಬ ಹೇಳಿದಂತ ಒಂದು ಹುಡುಗಿ ಕುಂದ್ರಿಸಿಕೊಂಡು, ಗಿಡ ಬಾಡಿದರೆ ನೀರು ಹಾಕುವೆ. ಏನ್ ಹೇಳಕತ್ತೇನ್ರಿ? ಗಿಡ ಬಾಡಿದರೆ ನೀರು ಹಾಕುವೆ, ನಿನ್ನ ಹೃದಯ ಬಾಡಿದರೆ ಕಣ್ಣೀರು ಹಾಕುವೆ. ಹೃದಯ ಬಾಡಿದರೆ ಕಣ್ಣೀರು ಹಾಕುವೆ, ಗಿಡ ಬಾಡಿದರೆ ನೀರು ಹಾಕುವೆ, ನೀನು ಬಾಡಿದರೆ ಜೀವ ಬಿಡುವೆ, ನೀನು ಬಾಡಿದರೆ ಜೀವ ಬಿಡುವೆ. ಮಗ್ಲಿದ್ದ ಒಬ್ಬ ಕರೆದು, ಏನು ಏನೇನೋ ಭಾಳ ಹೇಳಾಕತ್ತೀಯಲ್ಲ ಅಂತಂದ್ರೆ ಆಕಿನ ಖುಷಿಗಾಗಿ ರೀಲ್ ಬಿಡುವೆ ಅಂತ ಹೇಳಿದಂತ. ಅಲ್ಲಿ ಹೋಗಿ ಏನಂದ? ಸುಮ್ಮ ಆಕಿನ ಖುಷಿಗೆ ರೀಲ್ ಬಿಡುವೆ ಅಂದಂತ. ಈ ರೀಲ್ ಬಿಡ ಅವನು ಕಡಿಂದ ತಾಳಿ ಕಟ್ಟಿಸಿಕೊಂಡ್ರೆ ಏನು ಆಗಬೇಡ ಜೀವನ. ಅದೊಂದು ರೀಲ್ ಆಕೈತಿ ನೋಡ್ರಿ, ಸಿನಿಮಾ ಆಕೈತಿ ಅಷ್ಟೆ, ಅದೊಂದು ಸಿನಿಮಾ ಆಕೈತಿ. ಹಾಗಾಗಿ ಜೀವನದಲ್ಲಿ ಆ ಹುಡುಗನ ಮಾತುಗಳನ್ನು ಬಹಳ ತಲೆ ಕೆಡಿಸಿಕೊಳ್ಳುವಂಗಿಲ್ಲ. ಅವಳಂದ್ಲಂತ, ಅದು ಸಿನಿಮಾದಾಗಿನ ಹಾಡ ಇದ್ದಂಗೆ ಕಾಣ್ತೈತಿ. ಆಕಾಶವೇ ಬೀಳಲಿ ಮೇಲೆ, ಮುಂದಿನ ಏನು ಹೇಳೋದು, ನಾನೆಂದು ನಾನಿನ್ನ ಕೈ ಬಿಡೇನಂತ ನೋಡ್ರಿ. ಅದು ಆಕಾಶ ಬೀಳಂಗಿಲ್ಲ, ಇದು ಕೈ ಹಿಡಿಯಂಗಿಲ್ಲ ಅಂತ. ಯಾವಾಗಾರ ಆಕಾಶ ಬೀಳೋದೈತೇನದು? ಆಕಾಶ ಬೀಳೋದೂ ಅಲ್ಲ, ಇದು ಕೈ ಹಿಡಿಯೋದನ್ನಲ್ಲ. ಆ ಆಕಾಶವೇ ಬೀಳಲಿ ಮೇಲೆ. ಹಿಂಗ ಇವೆಲ್ಲ ಹಂಗ ಮಾತಾಡ್ಕೊಂತ ಹೋಗಿರ್ತಾವ. ಯಾವನೋ ಒಬ್ಬ ಹಿಂಗ ಮಾತಾಡಿ ಮಾತಾಡಿ ಅದನ್ನ ಮಳ್ಳು ಮಾಡಿ ಮದುವೆ ಆಗಿದ್ದ. ಮದುವೆ ಆದ ಕೂಡ್ಲೇನೆ ಏನು ಉಡಿಯಕ್ಕಿ ಹಾಕಿ ಒಳಗೆ ಕರ್ಕೊಂಡು ಬಂದ ಮೇಲೆ ಮರುದಿವ್ಸ ಹೇಳಿದ್ನಂತ, ಹಿಮಾಲಯವನ್ನು ತಂದು ಕುಟ್ಟಿ ಪಾಡಿ ಕುಟ್ಟಿ ಪುಡಿ ಮಾಡಿ ಕೊಡಲೆ. ಆಕಿನ ಕೇಳಿದಂತ, ಏನದನು? ಹಿಮಾಲಯವನ್ನು ತಂದು ಕುಟ್ಟಿ ಪುಡಿ ಮಾಡಿ ಕೊಡಲೆ. ಏನಾಗಬೇಕ್ರೀ ಅಜ್ಜರ, ಅವು ಬಾಂಡೆ ಸಾಮಾನ್ಯದಾಗ ಉಪ್ಪಿಟ್ಟು ತಿನ್ನು ಚಮಚ ಮರ್ತು ಬಂದಾವ. ಏನು ಮಾಡ್ತೀರಿ? ಎದ್ರ ಸಲುವಾಗಿ ಮದುವೆ ನಿಲ್ಬೇಕು? ಅಲ್ಲಿ ಹೋಗಿ ಚೆಕ್ ಮಾಡ್ಕೊಂಬಂದಳು, ಅಷ್ಟು ಬಾಂಡೆ ಸಾಮಾನದಾಗ ಏನೇನು ಅದಾವ ಅಂತೇಳಿ. ಅವು ಓಸು ತಂದಿದ್ರಲ್ಲ, ಅದ್ರಾಗ ಉಪ್ಪಿಟ್ಟು ತಿನ್ನು ಚಮಚ ಇದ್ದಿಲ್ಲ ಅಂತ ಅವು ನೆನಪು ಹಾರಿ ಬಂದವ, ಏನೆಲ್ಲರೂ ಬಿದ್ದಿದ್ವು ಅವು. ಅದರ ಸಲುವಾಗಿ ಮದುವೆ ಆಗುವಂಗಿಲ್ಲ, ತಾಳಿ ಕಟ್ಟುವಂಗಿಲ್ಲ. ಎಷ್ಟು ಮಾನಿಗೇಡಿಗಳಿರ್ಬೇಕ್ರಿ. ಇವ್ರಿಗೆ ನಾ ಗಂಡಸ್ರು ಅನ್ನೋದಿಲ್ಲ, ಇವ್ರಿಗೆ ನಾ ಗಂಡಸ್ರು ಅನ್ನೋದಿಲ್ಲ. ಆ ಹೆಣ್ಣು ಬಾಳಿನ ಕಣ್ಣದು, ಆ ಮನೆತನಕ್ಕೊಂದು ಕಣ್ಣಾಗಿ ಬರ್ತಕ್ಕಂಥದ್ದು, ಅದು ಹೊನ್ನದು. ಈ ವರದಕ್ಷಿಣೆ ಅನ್ನುವಂಥದ್ದು ಒಂದು ಭೂತ ಬಂತು ಅಂತಂದ್ರ ಆ ಕಣ್ಣು ಆ ಹೊಣ್ಣು ಹೋಗಿ ಅದು ಒಂದು ಹುಣ್ಣಾಗಿ ಬಿಡ್ತೈತಿ. ಹುಣ್ಣಾಗಬಾರ್ದು ಅದು.